ಈ ವಿಡಿಯೋನಲ್ಲಿ ನಿಮಗೆ ಕಾಣ್ತಾ ಇದೆಯಲ್ಲ, ಇದು ಸರ್ವೇ ಸಾಮಾನ್ಯ ಎಲ್ಲರಿಗೂ ಗೊತ್ತು. ಇದು ಇವತ್ತಿನ ದಿವಸ ಯಾರು ತಂತ್ರ ಮಂತ್ರದ ಬುಕ್ಕೆಲ್ಲ ಯಾರು ಓದ್ತಾರೆ ಅಂಥವ್ರಿಗೆಲ್ಲ ಇದು ಗೊತ್ತು, ಇದು ಎಲ್ಲರಿಗೂ ಪರಿಚಿತ. ಇದು ಮಯೂರ ಶಿಖೆ ಅಂತ ಕರೀತಾರೆ, ಇದನ್ನು ಮಯೂರ ಅಂತಾರೆ. ತಾಂತ್ರಿಕ ವಿದ್ಯೆ ಅನ್ನೋದೇ ಇದು ಭಾಳ ಪ್ರಭಾವಶಾಲಿಯಾಗಿರೋಂಥ ಒಂದು ವನಸ್ಪತಿ ಮೂಲಿಕೆ ಇದು. ಆಯಿತಾ, ಇದಕ್ಕೇನು ಬೀಜ ಇರಲ್ಲ, ಇದು ಸಹಜವಾಗಿ ಇದು ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಇದು ಮಯೂರ ಶಿಖೆ ಅಂತ ಇದು. ಇದರಿಂದ ವಿಶೇಷವಾದಂಥ ಒಂದು ಉಚ್ಚಾಟನಾ ಪ್ರಯೋಗ, ಶತ್ರು ಉಚ್ಚಾಟನಾ ಪ್ರಯೋಗ ಅಂದರೆ ಇನ್ನೇನು ಎಲ್ಲರೂ ಮಾಡೋಕ್ಕಾಗಲ್ಲ. ಯಾರು ಆಸಕ್ತಿ ಇದ್ದವರು ಇದನ್ನು ನೋಡಿ, ಈ ವಿಡಿಯೋ ನೋಡ್ಕೊಳ್ಳಿ, ನೋಡ್ಕೊಂಡು ತಿಳ್ಕೊಂಡು ನೀವು ನಿಧಾನಕ್ಕೆ ಯಾವಾಗಲಾರ ನೀವು ಮಾಡಿ. ನೋಡಿದ ತಕ್ಷಣ ಯಾವುದೂ ಮಾಡೋಕ್ಕಾಗಲ್ಲ. ಇದರಲ್ಲಿ ನಾನಾ ರೀತಿ ಹತ್ತು ಹಲವಾರು ರೀತಿ ಉಚ್ಚಾಟನ, ನಂತರ ವಶೀಕರಣ, ಆಕರ್ಷಣ ಎಲ್ಲ ರೀತಿ ಇದರಲ್ಲಿ ಪ್ರಯೋಗ ಮಾಡ್ಬೋದು ಈ ಮಯೂರ ಶಿಖೆಯಲ್ಲಿ. ಇದೆ ಅಂದರೆ ಇದನ್ನ ಒಳ್ಳೆಯ ನಕ್ಷತ್ರದಲ್ಲಿ, ಒಳ್ಳೆಯ ದಿವಸದಲ್ಲಿ ಇದನ್ನು ತಂದಿರಬೇಕು, ಸ್ವಾಧೀನಕ್ಕೆ ತಗೊಂಡಿರಬೇಕು ಇದನ್ನು. ಆವಾಗ ಇದು ಚೆನ್ನಾಗಿ ಕೆಲಸ ಮಾಡುತ್ತೆ. ಉಚ್ಚಾಟನೆಗಳಿಗೆಲ್ಲ ಇದು ಕಾಡಲ್ಲೇ ತಗೊಂಬರ್ಬೇಕು. ಕಾಡಲ್ಲಿ ಯಾವ್ದಾರು ಬಂಡೆ ಗಿಂಡೆ ಸಂಧಿಗಳಲ್ಲಿ ಬೆಳೆದಿರ್ತದೆ, ಕಾಡಲ್ಲಿ ಯಾರ್ದು ನೆರಳು ಬಿದ್ದಿರಲ್ಲ ಅಂಥ ಜಾಗದಲ್ಲಿ ಈ ರೀತಿ ಮಯೂರ ಶಿಖೆನ ತಗೊಂಡು ಇದನ್ನು ಈ ರೀತಿ ಮಾಡಬೇಕು. ಇಲ್ಲಿ ಕಾಣುತ್ತಲ್ಲ ನಿಮಗೆ ಈ ರೀತಿ ಗೆಡ್ಡೆ ಅಡಿಯಲ್ಲಿ ಒಳಗಡೆ ಈ ರೀತಿ ಗೆಡ್ಡೆಗಳನ್ನ ಮಾಡಿ ನೀವು ಮಡಿಕೊಂಡಿರಬೇಕು. ನಿಮಗೆ ಈ ರೀತಿ ಕೆಂಬೂತ ಅಂತ ಒಂದು ಪಕ್ಷಿ ನೋಡಿದ್ದೀರಲ್ಲ, ಕೆಂಬೂತ್ ಪಕ್ಷಿ ಅಂತ ಕರೀತಾರೆ. ಇದು ಸಹಜವಾಗಿ ಎಲ್ಲರ ರಸ್ತೆಯಲ್ಲಿ ಅಪಘಾತದಲ್ಲಿ ಸಿಕ್ಕಿದಂಥ ಸಂದರ್ಭದಲ್ಲಿ ಅದರ ಹೊಟ್ಟೆಯಲ್ಲಿರೋಂಥದ್ದು ಚೀಲ ತಗೋಬೇಕು. ಅದ್ರ ಹೊಟ್ಟೆ ಚೀಲ ಇದು, ಅದ್ರ ಹೊಟ್ಟೆ ಚೀಲ ನಂತರ ಇದು ಇವೆರಡನ್ನೂ ಸೇರಿಸಿ ಉಚ್ಚಾಟನ, ಭಾಳ ಶ್ರೇಷ್ಠವಾದಂಥ ಉಚ್ಚಾಟನ ಇದು. ಇದು ಶತ್ರು ಭೂಮಿನಲ್ಲಿ ಬಿದ್ದ ಅಡಿಗೆ ಶತ್ರು ಸರ್ವನಾಶ ಆಗ್ಬಿಡ್ತಾನೆ. ಇದ್ರ ರೇಟು ಯಾವ ರೀತಿ ಹೊಡೆಯುತ್ತೆ ಅಂದರೆ ಭಾಳ ಗೊತ್ತೇ ಆಗಲ್ಲ ಅವ್ರಿಗೆ ಯಾವಾಗ ಏನಾಯಿತು ಎತ್ತಾಯಿತು ಅಂತ, ಹೆಂಗೆ ಕಳೆದೋಯ್ತು ಎಲ್ಲ ಅಂತ. ಆ ರೀತಿ ಉಚ್ಚಾಟನೆ ಆಗುತ್ತೆ ಇದರಲ್ಲಿ. ಈ ರೀತಿ ಮಯೂರ್ಶಿಕೆ ಗೆಡ್ಡೆಗಳನ್ನೆಲ್ಲ ಸೇರಿಸಿ ಇದರಲ್ಲಿ ಚೆನ್ನಾಗಿ ಇದ್ರದ್ದು ಕೆಂಬೂತ್ ಪಕ್ಷಿ ಜಠರದಲ್ಲಿ ಸೇರಿಸ್ಕೊಂಡು ಯಾವ್ದಾರ ಒಂದು ತಾಯ್ತಿ ಒಳಗಡೆಗೆ ಲೋಡ್ ಮಾಡಿಬಿಡ್ಬೇಕು. ತಾಯ್ತದೊಳಗಡೆಗೆ ಲೋಡ್ ಮಾಡಿ ಇಟ್ಬಿಟ್ಟು ಅದಕ್ಕೆ ವಿಶೇಷವಾದಂಥ ಶತ್ರು ನಾಶ ಉಚ್ಚಾಟನ ಮಂತ್ರಗಳನ್ನ ಒಂದು ಸಾಧ್ಯವಾದಷ್ಟು ಒಂದೊಂದು ಸಾವಿರದಷ್ಟು ಜಪ ಮಾಡಿ ಇದನ್ನು ತೊಗೊಂಡೋಗಿ ಶತ್ರು ಭೂಮಿನಲ್ಲಿ ಇದನ್ನು ನೆಟ್ ನೆಟ್ಟಿಗೆ ಹೂತಾಕಬೇಕು. ನೆಟ್ ನೆಟ್ಟಿಗೆ ಇದನ್ನು ಹಿಂಗೆ ಅಡ್ಡಾಡ ಮಾಡೋಕ್ಕಾಗಲ್ಲ. ನೆಟ್ ನೆಟ್ಟಿಗೆ ಹೂತಾಕಿದ್ರೆ ಶತ್ರು ಯಾವಾಗ ಇದ್ರ ಮೇಲೆ ಓಡಾಡ್ತಾ ಇರ್ತಾನೆ, ಅವ್ರ ಶತ್ರು ಕುಟುಂಬ ಯಾವಾಗ ಇದ್ರ ಮೇಲೆ ಓಡಾಡ್ತಾ ಇರುತ್ತೆ, ಕಾಲಕ್ರಮೇಣ ಶತ್ರು ದಮನ ಆಗ್ಬಿಡ್ತಾರೆ. ಇದು ಆ ರೀತಿ ಪ್ರಭಾವಶಾಲಿಯಾಗಿರೋಂಥ ಒಂದು ತಾಂತ್ರಿಕ ಪ್ರಯೋಗ ಮಯೂರ್ ಶಿಕೆಯಲ್ಲಿ ಐತೆ. ಇನ್ನೂ ಇದರಲ್ಲಿ ಬೇಕಾದಂಥ ಪ್ರಯೋಗ ಇದೆ.